ಬುದ್ಧ ಬಸವ ಗಾಂಧಿ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ 18ನೇ ವರ್ಷದ ಕನ್ನಡ ಸಾಹಿತ್ಯ ಸಂಸ್ಕೃತಿ ಜಾಗೃತಿ ಕಮ್ಮಟ 2024 ಸಮಾರೋಪ ಸಮಾರಂಭ ಬೆಂಗಳೂರಿನಲ್ಲಿ ನಿನ್ನೆ ನಡೆಯಿತು. ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ನಾಡೋಜ ಡಾಕ್ಟರ್ ಉಡೇಪಿ ಕೃಷ್ಣ, ಹಿರಿಯ ಸಾಹಿತಿ ಡಾಕ್ಟರ್ ಕೆಆರ್ ಸಂಧ್ಯಾರೆಡ್ಡಿ, ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಎಸ್ ರಾಮಲಿಂಗೇಶ್ವರ, ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಮಾಯಣ್ಣ ಮತ್ತಿತರರು ಪಾಲ್ಗೊಂಡಿದ್ದರು. ಇದೇ ವೇಳೆ 10ನೇ ತರಗತಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಬಳಿಕ ಡಾಕ್ಟರ್ ಕೆಆರ್ ಸಂಧ್ಯಾರೆಡ್ಡಿ ಹೆಣ್ಣು ಮಕ್ಕಳು ಓದು, ಬರಹ, ಪರಿಶ್ರಮ ಹಾಗೂ ಪ್ರಜ್ಞಾವಂತಿಕೆಯಿಂದ ತಮ್ಮ ವ್ಯಕ್ತಿತ್ವ ಮತ್ತು ಬದುಕನ್ನು ರೂಪಿಸಿಕೊಳ್ಳುವ ಕುರಿತು ಸಲಹೆ ನೀಡಿದರು.
ಜೀವನದ ಮೂಲಕ ತೋರಿಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನಮ್ಮ ಕಣ್ಣ ಮುಂದೆ ಯಾರು ಬೇಕಾದ್ರೂ ಸುಧಾಮೂರ್ತಿ ಆಗ್ಬೋದು, ಏನ್ ಕಷ್ಟ ಇಲ್ಲ. ನೀವು ಮನಸ್ಸು ಮಾಡಬೇಕು, ಅದಕ್ಕೆ ತಕ್ಕ ಹಾಗೆ ಸ್ವಲ್ಪ ಪರಿಶ್ರಮ, ಸ್ವಲ್ಪ ಜಾಗೃತಿ, ಪ್ರಜ್ಞಾವಂತಿಕೆ ಬೆಳೆಸ್ಕೊಂಡು ಜೀವನ ನಡೆಸಿದ್ರೆ ಖಂಡಿತ ಸ್ವಲ್ಪನಾದ್ರೂ ಕೆಲವು ಬದಲಾವಣೆಗಳಾದ್ರೂ ತರ್ಬೋದು ಅಂತ ಹೇಳಿ ಇಷ್ಟಪಡ್ತಾ.
ನೀವು ನಮ್ಮ ದೇಶ
ಡಾಕ್ಟರ್ ಉಡೇಪಿ ಕೃಷ್ಣ ಸಾರ್ವಜನಿಕರಿಗೆ ವಿಷಯ ಹಾಗೂ ವಿಚಾರಗಳನ್ನು ಸರಳವಾಗಿ ಮನ ಮುಟ್ಟುವ ರೀತಿ ಅರಿವು ಮೂಡಿಸುವುದು ಅಗತ್ಯ ಎಂದು ಅಭಿಪ್ರಾಯಪಟ್ಟರು.
ಇದನ್ನ ನೀವೆಲ್ಲ ಇದನ್ನು ಪಾಲಿಸಿದ್ರೆ ನೋಡಿ, ನೀವು ನಿಜವಾದ ಕನ್ನಡಿಗರು ಅನ್ಸ್ಕೋತೀರ. ಯಾಕಂದ್ರೆ ಕನ್ನಡಿಗ, ನಿಜವಾದ ಕನ್ನಡಿಗ ಯಾವತ್ತೂ ಕೂಡ ಸಹೃದಯಿ, ಎಲ್ಲರ ಪ್ರೀತಿಯನ್ನ ಗಳಿಸುವಂಥವನು, ಎಲ್ಲರಿಗೂ ಪ್ರೀತಿ ಕೊಡುವಂಥವನು ಅಲ್ವಾ? ಅಂಥ ಕನ್ನಡಿಗರು ನಾವು ಆಗೋಣ.
ಮೊದಲು ಓದಬೇಕು.
ಡಾಕ್ಟರ್ ಎಸ್ ರಾಮಲಿಂಗೇಶ್ವರ ಮಕ್ಕಳಲ್ಲಿ ಇರಬೇಕಾದ ಓದು, ಬರಹ ಹಾಗೂ ಗ್ರಹಿಕೆ ಕುರಿತು ಮಾಹಿತಿ ಹಂಚಿಕೊಂಡರು.
ಮಾತು ಇವತ್ತು ಮಾತಾಡೇ ಇಲ್ಲ ಅನ್ನೋ ತರ ಸ್ಥಿತಿ ಬಂದಿದೆ ಇವತ್ತು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು.
ಕಮ್ಮಟ ಇದೆಯಲ್ಲ, ನಮ್ಮನ್ನ ವ್ಯಕ್ತಿಗಳನ್ನ
ಮಾಯಣ್ಣ ಮನುಷ್ಯನ ಬೆಳವಣಿಗೆಗೆ ಸಾಹಿತ್ಯದ ಅಗತ್ಯತೆ ಮತ್ತು ಪ್ರಾಮುಖ್ಯತೆ ಕುರಿತು ವಿವರಿಸಿದರು.
ಮತ್ತೆ ನಮ್ಮ ಒಂದು ಮುಂದಿನ ಸ್ವಯಾಭಿವೃದ್ಧಿಗೆ ಕಲಿಯೋಕ್ಕೋಸ್ಕರ ಹೋಗೋದು. ಅಭಿವೃದ್ಧಿ.